ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ವೀಕ್ಷಕರೇ, siddaramaiah ನವರ ಸರ್ಕಾರ ರಚನೆಯಾಗಿ ಇನ್ನೇನು 2.5 ವರ್ಷ ಕಳೀತಾ ಇದೆ. ಸೊ 2.5 ವರ್ಷದ ನಂತರ ಸಚಿವ ಸಂಪುಟಕ್ಕೆ ಒಂದು ರೀತಿಯಿಂದ ಸರ್ಜರಿ ಮಾಡಬೇಕನ್ನುವಂತಹ ನಿರ್ಧಾರಕ್ಕೆ siddaramaiah ನವರು ಜೊತೆಗೆ ಹೈಕಮಾಂಡ್ನ ಒಲವಿದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಯಾರೆಲ್ಲ ಆಲ್ರೆಡಿ ಸಚಿವ ಸ್ಥಾನದಿಂದ ಆಲ್ರೆಡಿ ಸಂಪುಟದಿಂದ ಇದ್ದಾರೆ ಅವ್ರನ್ನ ಕೆಲವ್ರನ್ನ ಕೈ ಬಿಟ್ಟು ಇರ್ತಕ್ಕಂತಹ ಕೆಲವರಿಗೆ ಅಥವಾ ಹೊಸಬರಿಗೆ ಅಥವಾ ಹಿರಿಯರಿಗೆ ಅವಕಾಶ ಕೊಡಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ CM siddaramaiah ನವರು ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗ ಒಂದು ಎಕ್ಸ್ಕ್ಲೂಸಿವ್ ಆಗಿರ್ತಕ್ಕಂತಹ ಲೀಸ್ಟ್ ನಮ್ಮ ಬಳಿ ಇದೆ ಅನ್ನುವಂಥದ್ದು. ಸೊ ಯಾವ ಶಾಸಕರಿಗೆ ಸಚಿವ ಸ್ಥಾನದ ಭಾಗ್ಯ ಇದೆ ಅನ್ನುವಂಥದ್ದು. ಸೊ ಇರ್ತಕ್ಕಂತಹ ಲೀಸ್ಟಲ್ಲಿ 12 ಜನರ ಪ್ರಮುಖ ಹೆಸರುಗಳು ಕೇಳಿ ಬರ್ತಾ ಇದೆ. ಸೊ ಇವರೆಲ್ಲರೂ ಕೂಡ ಮುಂದಿನ ಸಚಿವ ಸಂಪುಟ ರಚನೆ ಆಯ್ತಂದರೆ ಇವರ ಹೆಸರುಗಳು ಅಲ್ಲಿರುತ್ತೆ ಅನ್ನುವಂಥದ್ದು. ಸೊ ಮೊಟ್ಟ ಮೊದಲನೇದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. So B Nagendra. So B Nagendra ಅವರು ಬಳ್ಳಾರಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಬಿ ನಾಗೇಂದ್ರ ಅವರು ಏನು ಶ್ರೀರಾಮುಲು ಅವರನ್ನು ಸೋಲಿಸಿದ್ರು ಬಿ ನಾಗೇಂದ್ರ ಅವರು ಅನ್ನುವಂಥದ್ದು. ಸೊ ಬಿ ನಾಗೇಂದ್ರ ಅವರು ನಾಯಕ ಸಮುದಾಯಕ್ಕೆ ಸೇರಿರೋರಾಗಿದ್ದರೆ, ಸೊ ಬಿ ನಾಗೇಂದ್ರ ಅವರು ಆಲ್ರೆಡಿ 2023ರಲ್ಲಿ ಸರ್ಕಾರ ರಚನೆ ಬಂದಾಗ ಅವರು ಆಲ್ರೆಡಿ ಸಚಿವರಾಗಿದ್ದರು ಅನ್ನುವಂಥದ್ದು. ಸೊ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಬಂತು. ಸೊ ರಾಜೀನಾಮೆ ಕೊಟ್ಟಿದ್ರು ಅನ್ನುವಂಥದ್ದು. ಸೊ ಈಗ ಮತ್ತೊಮ್ಮೆ ಅವರನ್ನು ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳುವ ಎಲ್ಲ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎರಡನೇ ಹೆಸರು ಯಾವುದಪ್ಪ ಅಂತಂದರೆ ರಘುಮೂರ್ತಿ. ಸೊ ರಘುಮೂರ್ತಿಯವರು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ರಘುಮೂರ್ತಿಯವರು 3 ಬಾರಿ MLA ಆಗಿ ಆಯ್ಕೆಯಾಗಿದ್ದಾರೆ. ಸೊ ಇವರ ಹೆಸರು ಕೂಡ ಮುಂದಿನ ಸಚಿವ ಸಂಪುಟದಲ್ಲಿ ಆಯ್ಕೆ ಮಾಡ್ಕೊಳ್ತಾರೆ, ಇವರನ್ನು ಕೂಡ ಮಿನಿಸ್ಟರ್ ಆಗಿ ಎನ್ನುವಂಥದ್ದು. ಇವರು ಕೂಡ ನಾಯಕ ಸಮುದಾಯಕ್ಕೆ ಸೇರಿರೋರಾಗಿದ್ದಾರೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಇನ್ನು ಮೂರನೇ ಹೆಸರು ಜಯಚಂದ್ರ, ಟಿ.ವಿ. ಜಯಚಂದ್ರ ಅವರು. ಜಯಚಂದ್ರ ಅವರು ತುಂಬ ಸೀನಿಯರ್ ಲೀಡ್ರು congress ಲ್ಲಿ. ಸೊ ಒಂದು ಕಾಲದಲ್ಲಿ ಅವರನ್ನು ಮುಖ್ಯಮಂತ್ರಿ ಹುದ್ದೆಗೂ ಕೂಡ ಶಿಫಾರಸು ಮಾಡಲಾಗುತ್ತೆ ಅನ್ನುವಂತಹ ಒಂದು ಚರ್ಚೆಗಳು ನಡೀತಾ ಇತ್ತು. ಏನೋ ಒಂದು ಸಮನ್ವಯಕ್ಕೆ ಸಂಬಂಧಪಟ್ಟಾಗೆ ಆ ನಾಯಕನನ್ನು ಆಯ್ಕೆ ಮಾಡ್ಬೋದು ಅನ್ನುವಂತಹ ಹೇಳಲಾಗ್ತಾ ಇತ್ತು. ಬಟ್ ಟಿ.ವಿ. ಜಯಚಂದ್ರ ಅವರು ಸಿರಾ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಇವರು ಕುಂಚಿಟಿಗ ಒಕ್ಕಲಿಗ ಸಮುದಾಯಕ್ಕೆ ಸೇರಿರುವಂತಹ ಟಿ.ವಿ. ಜಯಚಂದ್ರ ಅವರು ಆಲ್ರೆಡಿ 2013ರಲ್ಲಿ ಏನು congress ಗೌರ್ಮೆಂಟ್ ಇತ್ತು ಆವಾಗಲೇ ಇವರು ಆಲ್ರೆಡಿ ಮಿನಿಸ್ಟರ್ ಆಗಿದ್ದಾರೆ ಅನ್ನುವಂಥದ್ದು. ಒಂದು ತುಂಬ ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿ ಅಂತ ಹೇಳ್ಬೋದಾಗುತ್ತೆ. ಸೊ ಇವರನ್ನು ಕೂಡ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳಾಗ್ತಿದೆ ಅನ್ನುವಂಥದ್ದು. ಸೊ ಅರ್ಧ ಹಾಡ್ತಾ ಇರ್ತಕ್ಕಂಥ ವಿಷಯ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಮುಂದಿನ ಶಾಸಕರು ಯಾರಪ್ಪ ಅಂದರೆ ಎಂ ಕೃಷ್ಣಪ್ಪ. ಸೊ ಎಂ ಕೃಷ್ಣಪ್ಪ ಒಕ್ಕಲಿಗ ಸಮುದಾಯಕ್ಕೆ ಸೇರಿರುವಂಥ ಅತಿ ದೊಡ್ಡ ಪ್ರಬಲ ನಾಯಕ ಅಂತ ಹೇಳ್ಬೋದು. ಇವರ ಮಗನೂ ಕೂಡ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ ಅನ್ನುವಂಥದ್ದು. ಇವರ ಮಗ ಪ್ರಿಯಾ ಕೃಷ್ಣ ಅವರು ಗೋವಿಂದರಾಜು ನಗರದಿಂದ ಆಯ್ಕೆಯಾಗಿದ್ದಾರೆ ಅನ್ನುವಂಥದ್ದಾಗುತ್ತೆ. ಸೊ ಎಂ ಕೃಷ್ಣಪ್ಪ ಅವರು ಕೂಡ ವಿಜಯನಗರ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಎಂ ಕೃಷ್ಣಪ್ಪ ಅವರು ಕೂಡ ಎಲ್ಲೋ ಸಚಿವ ಸ್ಥಾನ ಕೊಡುವಂಥ ಎಲ್ಲ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಮುಂದಿನ ಶಾಸಕರು ಯಾರಪ್ಪ ಅಂದರೆ BK Hariprasad ಅನ್ನುವಂಥದ್ದು. ಸೊ CM siddaramaiah ಸರ್ಕಾರ ರಚನೆ ಆದಾಗಲಿಂದನೂ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಕ್ರಿಟಿಸೈಸ್ ಮಾಡ್ತಿದ್ದಂತಹ BK Hariprasad ಇತ್ತೀಚಿನ ದಿನಗಳಲ್ಲಿ ಮೌನಕ್ಕೆ ಶರಣಾಗಿದ್ದಾರೆ. CM siddaramaiah ಹೊಗಳ್ತಾ ಇದ್ದಾರೆ. ಈ ಮುಖಾಂತರ BK Hariprasad ಅವರಿಗೆ ಸಚಿವ ಸಂಪುಟದಲ್ಲಿ ಈ ಬಾರಿ ಅವಕಾಶ ಕೊಡಲಾಗುತ್ತೆ ಅನ್ನುವಂಥದ್ದು. ಈಡಿಗ ಸಮುದಾಯಕ್ಕೆ ಸೇರಿರುವಂಥ BK Hariprasad ಅವರು MLC ಸ್ಥಾನವನ್ನು ಹೊಂದಿದ್ದಾರೆ, ವಿಧಾನ ಪರಿಷತ್ತನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಇವರನ್ನು ಕೂಡ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳುವಂಥ ಎಲ್ಲ ಅವಕಾಶಗಳಿದೆ ಅನ್ನುವಂಥದ್ದು. ಸೊ ಇರ್ತಕ್ಕಂಥ ಬಲ್ಲ ಮೂಲಗಳ ಮಾಹಿತಿ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಶಾಸಕರು ಯಾರಪ್ಪ ಅಂದರೆ UT Khader. So UT Khader ಅವರು ಸೊ 2023ರಲ್ಲಿ ಏನು ಸರ್ಕಾರ ರಚನೆ ಆಯಿತು ಆವಾಗಲೇ ಇವರು ಮಂತ್ರಿ ಸ್ಥಾನವನ್ನು ಎಕ್ಸ್ಪೆಕ್ಟ್ ಮಾಡಿದರು. ಬಟ್ ಅವರನ್ನು ಸ್ಪೀಕರ್ ಆಗಿ ಕೂರಿಸಲಾಗಿತ್ತು ಸ್ವಲ್ಪ ದಿನಗಳ ಮಟ್ಟಿಗೆ. ಸೊ ಈಗ ಕೂಡ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಇವರನ್ನು ಕೂಡ ಮಂಗಳೂರು ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ UT Khader ಅವರನ್ನು ಕೂಡ ಈ ಬಾರಿಯ ಸಚಿವ ಸಂಪುಟದಲ್ಲಿ ಅವರನ್ನು ಕೂಡ ತೆಗೆದುಕೊಳ್ತಾರೆ ಅನ್ನುವಂಥದ್ದು. ಇನ್ನು ರೂಪಾ ಶಶಿಧರ್, KH ಮುನಿಯಪ್ಪರವರ ಮಗಳಾಗಿರುವಂಥ ರೂಪಾ ಶಶಿಧರ್ KGF ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ದಲಿತ ಎಡಗೈ ಸಮುದಾಯಕ್ಕೆ ಸೇರಿರುವಂತಹ ರೂಪಾ ಶಶಿಧರ್ ಅವರನ್ನು ಸಚಿವ ಸಂಪುಟಕ್ಕೆ ತಗೊಳ್ತಾರೆ. KH ಮುನಿಯಪ್ಪರವನ್ನು ಡ್ರಾಪ್ ಮಾಡಿಬಿಟ್ಟು ಇವರನ್ನು ತೆಗೆದುಕೊಳ್ಳುವಂಥ ಎಲ್ಲ ಅವಕಾಶಗಳಿದೆ ಅನ್ನುವಂಥದ್ದು ಸುದ್ದಿ ಹರಿದಾಡ್ತಾ ಎನ್ನುವಂಥ ಸುದ್ದಿ ಕೇಳಿ ಬರ್ತಾ ಇದೆ ಅನ್ನುವಂಥದ್ದು. ಇನ್ನು ಮುಂದಿನ ಶಾಸಕರು ಯಾರಪ್ಪ ಅಂದರೆ ಅಪ್ಪಾಜಿ ನಾಡಗೌಡ. ಸೊ ಇವರು ಲಿಂಗಾಯತ ಪ್ರಬಲ ಲಿಂಗಾಯತ ಸಮುದಾಯಕ್ಕೆ ಸೇರಿರುವಂಥ ಅಪ್ಪಾಜಿ ನಾಡಗೌಡ ಅವರು 6 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ತುಂಬ ಸೀನಿಯರ್ ಲೀಡರ್ ಅಂತ ಹೇಳ್ಬೋದು. ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಅಪ್ಪಾಜಿ ನಾಡಗೌಡ ಅವ್ರಿಗೂ ಕೂಡ ಈ ಬಾರಿಯ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಇವರನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ತಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ ಸ್ನೇಹಿತರೆ. ಇನ್ನು ಮುಂದಿನ ಶಾಸಕರು ಮಳವಳ್ಳಿ ನರೇಂದ್ರ ಸ್ವಾಮಿಯವರು. ಸೊ ದಲಿತ ಬಲಗೈ ಸಮುದಾಯಕ್ಕೆ ಸೇರಿರುವಂತಹ ಮಳವಳ್ಳಿ ನರೇಂದ್ರ ಸ್ವಾಮಿಯವರು ಮಳವಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಈ ಶಾಸಕರು ಕೂಡ ಸೊ ಸಚಿವ ಸಂಪುಟದಲ್ಲಿ ಅವಕಾಶ ಇದೆ ಅನ್ನುವಂಥದ್ದು. ಇನ್ನು ನೆಲಮಂಗಲ ಶ್ರೀನಿವಾಸ. ಸೊ ನೆಲಮಂಗಲ ಶ್ರೀನಿವಾಸ್ SC ಎಡಗೈ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ನೆಲಮಂಗಲ ಶ್ರೀನಿವಾಸ ಅವ್ರಿಗೂ ಕೂಡ ಈ ಬಾರಿಯ ಸಚಿವ ಸಂಪುಟ ಏನು ಕ್ಯಾಬಿನೆಟ್ ರೀಶಫಲ್ ಆದರೆ ಇವ್ರಿಗೂ ಕೂಡ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ, ಈ ಸಚಿವರನ್ನು ಆಯ್ಕೆ ಮಾಡ್ಕೊಳ್ತಾರೆ ಸಚಿವ ಸಂಪುಟದಿಂದ ಅನ್ನುವಂಥದ್ದು. ಸೊ ಕಾದು ನೋಡಬೇಕಾಗುತ್ತೆ. ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂತಹ ಮೇಜರ್ ಆಗಿರುವಂತಹ ಹೆಸರುಗಳು ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಇರ್ತಕ್ಕಂತಹ ಸಚಿವರಲ್ಲಿ ಯಾರು ಅಸಮರ್ಥ ಸಚಿವರಿದ್ದಾರೆ ಅವರನ್ನು ಡ್ರಾಪ್ ಮಾಡಿಬಿಟ್ಟು ಕ್ಯಾಬಿನೆಟಿಂದ ಇರ್ತಕ್ಕಂಥ ಕೆಲವು ಶಾಸಕರನ್ನು ಆಯ್ಕೆ ಮಾಡಿ ಅವರನ್ನು ಕೂಡ ತೃಪ್ತಿಪಡಿಸ್ತಕ್ಕಂತಹ ಎಲ್ಲ ಅವಕಾಶಗಳನ್ನ ನಾವು ಕಾದು ನೋಡಬೇಕಾಗುತ್ತೆ. ಸೊ ನೋಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಯಾವ ಶಾಸಕರಿಗೆ ಸಚಿವ ಸಂಪುಟದ ಭಾಗ್ಯ ಇದೆ, ಯಾವ ಶಾಸಕರನ್ನು ಕ್ಯಾಬಿನೆಟಿಂದ ಡ್ರಾಪ್ ಮಾಡ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಸೊ ಯಾರೇನ ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.